ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಇದೊಂದು Maruti Suzuki Eeco ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡೋದು ಇದು?
ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತು.
ಓನರ್ ಎಷ್ಟಾಗಿದ್ದಾರೆ?
ಎರಡನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ. ಎಫ್ ಸಿ ಎರಡು ಸಾವಿರದ ಮೂವತ್ತರ ಗಂಟೆ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇನ್ಸೂರೆನ್ಸ್ ಮಾಡಿಸ್ಕೊಡವ.
ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡವ.
ರನ್ನಿಂಗ್ ಎಷ್ಟಾಗಿದೆ ಇದು?
ಎಪ್ಪತ್ತ ಎಂಟು ಸಾವಿರ ಓಡಿದೆ.
ಎಪ್ಪತ್ತೆಂಟು ಸಾವಿರ. ಓನರ್ ಅಣ್ಣ?
ಎರಡನೇ ಓನರು.
ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರು.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇಲ್ಲ, ಫುಲ್ ಕ್ಯಾಶ್ ಗಾಡಿ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಇಂಟೀರಿಯರ್?
ಸರ್, ಫೀಚರ್ಸ್ ಅಂದರೆ ಮಾಮೂಲಿ ಅದು ಎ ಸಿ ಬರಲ್ಲ, ಪವರ್ ವಿಂಡೋ ಬರಲ್ಲ, ಎ ಸಿ ಬರಲ್ಲ.
ಪವರ್ ಇಂಡಿಯನ್ ಬರಲ್ಲ. ಹಾಂ.
ಫೈವ್ ಸೀಟ್ರು, ಎ ಸಿ ಇಲ್ಲ ಇದು ಈ ಗಾಡೀಲಿ.
ಫೈವ್ ಸೀಟರ್ ಗಾಡಿನ ಇದು?
ಹ್ಞೂ.
ಎಕ್ಸ್ಟ್ರಾ ಸೀಟ್ ನೀವು ಹಾಕ್ಸ್ಕೊಂಡಿರೋದಾ, ಕಂಪ್ನಿಯಿಂದ ಬಂದಿರೋದಾ ಅದು?
ಇಲ್ಲ, ನಾವು ಹಾಕ್ಸ್ಕೊಂಡಿರೋದು.
ನೀವು ಹಾಕ್ಸ್ಕೊಂಡಿರೋದು.
ಹ್ಞೂ.
ಮ್ಯಾಗ್ ವೀಲ್ ಐತೆ ಅನ್ಸುತ್ತೆ ಗಾಡಿಗೆ?
ಮುಂದ್ಗಡೆ ಏನು ಸರ್?
ಮ್ಯಾಗ್ ವೀಲು.
ಮ್ಯಾಗ್ವಿಲ್ ನಾನು ಹಾಕ್ಸಿರೋದು.
ನೀವು ಹಾಕ್ಸ್ಕೊಂಡಿದ್ದೀರಾ?
ಹ್ಞೂ, ಮ್ಯಾಗ್ವಿಲು ಎರಡು ಟೈರ್ ಹೊಸದಿದೆ.
ಹಾಂ.
ಇನ್ನೆರಡು ಟೈರು ಒಂದು ನಲ್ವತ್ತು ಪರ್ಸೆಂಟ್ ಇದೆ.
ಪೆಟ್ರೋಲ್ ಡೀಸೆಲ್ ಇದು?
ಪೆಟ್ರೋಲ್ ಪೆಟ್ರೋಲು.
ಪೆಟ್ರೋಲ್ ಗಾಡಿ ಎಷ್ಟು ಕೊಡ್ತದೆ ಮೈಲೇಜು?
ಹ್ಞೂ, ಬರ್ತದೆ ಒಂದು ಹದಿನಾರು, ಹದಿನೇಳು, ಹದಿನೆಂಟು.
ಎಲ್ ಪಿ ಜಿ ಏನಾದ್ರು ಫಿಟೆಡ್ ಇದೆಯಾ ಗಾಡಿಯಲ್ಲಿ?
ಇಲ್ಲ ಇಲ್ಲ ಸರ್, ಎಲ್ ಪಿ ಜಿ ಇಲ್ಲ.
ಓನ್ಲಿ ಪ್ಯೂರ್ ಪೆಟ್ರೋಲ್ ಅಷ್ಟೇ?
ಹಾಂ, ಪ್ಯೂರ್ ಪೆಟ್ರೋಲ್.
ಕೆ ಟೆನ್ ರಿಜಿಸ್ಟ್ರೇಷನ್ ಇದು?
ಹಾಂ, ಟ್ರೈನ್ ನಗರ.
ನಗರ ನಗರ ಗಾಡಿ?
ಹಾಂ, ಚಾಮರಾಜನಗರ.
ಚಾಮರಾಜನಗರ.
ಹಾಂ.
ಓಕೆ ಓಕೆ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಚಾಮರಾಜನಗರನೇ.
ನಗರ ಲೋಕಲಾ?
ಹಾಂ, ಲೋಕಲ್.
ಚಾಮರಾಜನಗರ ಲೋಕಲಲ್ಲಿ ಗಾಡಿ ಇರೋದು?
ಹಾಂ, ಚಾಮರಾಜನಗರ ಲೋಕಲೇ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾಲ್ಕು ಲಕ್ಷ ಹೇಳ್ತೀನಿ.
ಹಾಂ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಹತ್ತು ಸಾವಿರ ಕಮ್ಮಿ ಮಾಡ್ತೀನಿ.
ಒಂದು ಹತ್ತು ಸಾವಿರ, ಮೂರು ತೊಂಬತ್ತು ಕೊಡ್ತೀರಾ?
ಹ್ಞೂ ಹ್ಞೂ ಮೂರು ತೊಂಬತ್ತು ಕೊಡಿ.
ಮೂರು ತೊಂಬತ್ತು. ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಇನ್ಸ್ ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತರ ಮಾಡಲು, owner second owner.
Second owner.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಅದೇ ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ.
ಹಾಂ.
ಅದು ಕಟ್ಕೊಡ್ತೀನಿ.
ಕಟ್ ಕೊಡ್ತೀರಾ? ಮೂರು ತೊಂಬತ್ತು ಫೈನಲ್ ಅಲ್ಲ?
ಹ್ಞೂ ಹಾಂ, ಮೂರು ತೊಂಬತ್ತು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಆಯಿತು, ಓಕೆ.
Thank you.